Welcome back to our channel friends. ಇವತ್ತು ನಾನು tech news ಬಗ್ಗೆ ನಿಮಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಇತ್ತೀಚೆಗಷ್ಟೇ ರಿಲೀಸ್ ಆಗ್ತಿರುವಂತಹ ಕೆಲವೊಂದು ಟೆಕ್ ಅಪ್ಡೇಟ್ಸ್ನ ನಿಮಗೂ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಮೇಝಿಂಗ್ ಆಗಿರೋ ಅಪ್ಡೇಟ್ಸ್ಗಳಿವು, ಮಿಸ್ ಮಾಡ್ಕೊಂಬಿಡಿ, ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗ್ಬಿಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಕೆಲವೊಂದು ವಿಷಯದಲ್ಲಿ ಚೈನಾ ಯಾವಾಗಲೂ ಮುಂದಿರ್ತಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಈ ಚೈನಾದವರು ಇತ್ತೀಚೆಗಷ್ಟೇ 10Gನ ಬಿಟ್ಟಿದ್ದಾರೆ. ಆ್ಯಂಡ್ ಇದರಲ್ಲಿ ನಾವು 9.9 ಗಿಗಾ ಹರ್ಟ್ಸ್ ಅಂದರೆ 9.9 GB ಎಷ್ಟು ಅಂದರೆ ಸೆಕೆಂಡ್ಗೆ ಡೌನ್ಲೋಡ್ ಸ್ಪೀಡ್ನ ಕೊಟ್ಟಿದ್ದಾರೆ. ಇದರಲ್ಲಿ ನಿಯರ್ಲಿ 10 Gbps ನಮಗೆ ಸ್ಪೀಡ್ ಇರುವಂಥದ್ದು. ಆ್ಯಂಡ್ ಅಪ್ಲೋಡ್ ಸ್ಪೀಡು 1 GB ಅಷ್ಟು ನಮಗೆ ಸಿಗ್ತಾ ಇದೆ. ಕ್ರೇಜಿ ಅಂತಲೇ ಹೇಳ್ಬೋದು ಈ ವಿಷಯ ನೋಡಿ. 10G ಅಂದರೆ ಎಲ್ಲಿ 10 GB downloading speed ಅಂದರೆ ಸೆಕೆಂಡ್ಗೆ ಊಹೆ ಮಾಡ್ಕೊಳ್ಳೋಕೆ ಆಗಲ್ಲ. ಆ್ಯಂಡ್ ನೆಕ್ಸ್ಟ್ tech news ನೋಡೋದಾದರೆ, ಇದರ ಎಷ್ಟರ ಮಟ್ಟಿಗೆ ಈ ಸರ್ವೆ ಕರೆಕ್ಟಾಗಿ ಆ್ಯಕ್ಯುರೇಟಾಗಿ ಕೆಲಸ ಮಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. 88% ಜನಗಳು ಕಾಂಪ್ಯಾಕ್ಟ್ ಸೈಜ್ ಮೊಬೈಲ್ನ ಯೂಸ್ ಮಾಡೋಕ್ಕೆ ಅಂತ ಇಷ್ಟಪಡ್ತಾ ಇದ್ದಾರೆ. ಅಂದರೆ ಇವಾಗ ನೀವೇ ನೋಡ್ತಿರ್ಬೋದು 6.7, 6.8 ಮತ್ತು 7 ಇಂಚ್ ಫೋನ್ಗಳೆಲ್ಲ ನಾವು ನೋಡಿದ್ದೀವಿ. ಬಟ್ ಕಾಂಪ್ಯಾಕ್ಟ್ ಸೈಜ್ ಅಂದರೆ ಒಂದು 6 ಇಂಚಸ್ಸು ಮೊಬೈಲ್ ಒಂದು ಕಾಂಪ್ಯಾಕ್ಟ್ ಸೈಜ್. ಅದು ಕೂಡ ಕಾಂಪ್ಯಾಕ್ಟ್ ಸೈಜಲ್ಲಿ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಿರೋದು ಏನಂದರೆ flagship level. For example Samsung S25 ಆಗಿರ್ಬೋದು, ಐಫೋನ್ 16 Pro Max ಆಗಿರ್ಬೋದು, ಈ ಫ್ಲ್ಯಾಗ್ಶಿಪ್ ಮೊಬೈಲಲ್ಲಿ ಅವರು ಕಾಂಪ್ಯಾಕ್ಟ್ ಸೈಜ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಇನ್ನು ನೆಕ್ಸ್ಟ್ tech news ಏನು ಅಂತ ನೋಡೋದಾದರೆ ಫ್ರೆಂಡ್ಸ್, ಪ್ರಪಂಚದಲ್ಲಿ ಇವಾಗ ಟ್ರೆಂಡಿಯಾಗಿ ವಿಷಯ ನಡೀತಾ ಇರೋದೇನು ಅಂತ ನೋಡೋದಾದರೆ AI ಅಂತಲೇ ಹೇಳ್ಬೋದು. ಇವಾಗ ಗೂಗಲ್ AIನ CEO ಬಂದ್ಬಿಟ್ಟು ಡೆನ್ನಿಸ್ ಅಸಾಬಿಸ್ ಅವರು ಏನು ಹೇಳ್ತಿದ್ದಾರೆ, ಇವಾಗ 10 ವರ್ಷದಲ್ಲಿ ಅಂದರೆ 10 ವರ್ಷ ಆದಮೇಲೆ ಪ್ರಪಂಚದಲ್ಲಿ ಯಾವುದೇ ರೀತಿಯಾಗಿರುವಂತಹ ಡಿಸೀಸು, ಕಾಯಿಲೆಗಳು, ಕ್ಯಾನ್ಸರ್ ಆಗಿರ್ಬೋದು, ಮತ್ತು ಬ್ರೈನ್ ಕ್ಯಾನ್ಸರು, ಮತ್ತು ಕೆಲವೊಂದು ರೋಗ ಲಕ್ಷಣಗಳು ಏನೇನಿದ್ದಾವೆ, ಇವಾಗ DNAದು ಸಮಸ್ಯೆ ಆಗಿರ್ಬೋದು, ನಮ್ಮ ಮನುಷ್ಯ ಬಾಡಿಲಿ ಯಾವುದೇ ರೀತಿಯಾಗಿ ಡಿಸೀಸ್ ಆಗಿರ್ಬೋದು, ಫೀವರಿಂದ ಹಿಡಿದು ದೊಡ್ಡ ದೊಡ್ಡ ಕಾಯಿಲೆಗಂಟನೂ AIನೇ ಕ್ಯೂರ್ ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ಮತ್ತು ಆ ರೋಗ ಯಾವುದು ಅಂತ ಕಂಡುಹಿಡಿಯೋಕ್ಕೆ ಸುಮಾರು ವರ್ಷಗಳು ಬೇಕಾಗ್ತಿತ್ತು. ಅವಾಗಿಂದ ಈ ರೋಗ ಏನು ಅಂತ ಸುಮಾರು ವರ್ಷಗಳು ಬೇಕಾಗಿತ್ತು. ಬಟ್ AI ಆದಷ್ಟು ಬೇಗ ರೋಗ ಯಾವುದು ಅಂತ ಕಂಡುಹಿಡಿದು ಅದಕ್ಕೆ ಕ್ಯೂರು, ಪ್ರಿಕಾಷನ್ ಏನು ಮಾಡಬೇಕು ಅಂತ ಹೇಳ್ಕೊಡುವಂಥ ಸ್ಟೇಬಲ್ ಆಗಿ ಇನ್ನು 10 ವರ್ಷದಲ್ಲಿ AIನ ರೆಡಿ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದೊಂದು ಕ್ರೇಜಿ ವಿಷಯ ಅಂತಲೇ ಹೇಳ್ಬೋದು. ಅಷ್ಟೇ ಕುತೂಹಲಕಾರಿ ಇದೆ ಆ್ಯಂಡ್ ಅಷ್ಟೇ ಭಯ ಕೂಡ ಇದೆ AI ಬಗ್ಗೆ. ಯಾಕಂದರೆ ಇವಾಗ ನೀವೇ ನೋಡಿರ್ಬೋದು, ಫಾರ್ ಎಕ್ಸಾಂಪಲ್ ಕೆಲವೊಂದು ಫಿಲಮಲ್ಲಿ AI ಹೆಂಗೆ ಬ್ಯಾಕ್ ಫೈರ್ ಆಗಿ ವರ್ಕ್ ಆಗಿದೆ ಅಂತ, ಅಂದರೆ ಮನುಷ್ಯನ ವಿರುದ್ಧವಾಗಿ ಹೆಂಗೆ ವರ್ಕ್ ಆಗಿದೆ ಅಂತ. ಸೊ ಅದೆಲ್ಲ ರೆಫರೆನ್ಸ್ ಅಷ್ಟೇ, ನಮಗೆ ಹಿಂಗಾಗ್ಬೋದು ಅಂತ ಒಂದು ತೋರಿಸ್ಕೊಟ್ಟಿದ್ದಾರೆ. ಬಟ್ ಅದೇ ರೀತಿ ಆಗೋದು ಬೇಡ ಅಂತ ನಾನು ಅನ್ಕೋತೀನಿ. ನೋಡೋಣ AI ಎಲ್ಲಿ ಗಂಟ ನಮ್ಮನ್ನ ಕರ್ಕೊಂಡು ಹೋಗುತ್ತೆ ಅಂತ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು smartphone ಲಾಂಚಿಂಗ್ ಬಗ್ಗೆ ಮಾತಾಡೋಣ. Vivo X200 Ultra ಬಂದ್ಬಿಟ್ಟು ಚೈನಾದಲ್ಲಿ ಆಲ್ರೆಡಿ ಲಾಂಚ್ ಆಗಿದೆ. ಅಮೇಝಿಂಗ್ ಮೊಬೈಲ್ ಅಂತಲೇ ಹೇಳ್ಬೋದು. ಆ ಮೊಬೈಲ್ ಏನು ಅಂದರೆ ಪರ್ಫಾರ್ಮೆನ್ಸು ಮತ್ತು ಕ್ಯಾಮ್ರಾಗೆ ಹೆವಿ ಫೋಕಸ್ ಮಾಡಿ ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು.
Galaxy S25 ಅಲ್ಟ್ರಾಗೂ ಟಕ್ಕರ್ ಕೊಟ್ಟಿದೆ ಅಂತಲೇ ಹೇಳ್ಬೋದು ಆ ಕ್ಯಾಮ್ರಾ ಮತ್ತು ವಿಡಿಯೋದಲ್ಲಿ. ಆ್ಯಂಡ್ ಇದರ ಕ್ಯಾಮ್ರಾ ನೋಡಿದ್ರೆ 50+50+ 200 ಮೆಗಾ ಪಿಕ್ಸೆಲ್ವರೆಗೂ ಇದರ ಕ್ಯಾಮ್ರಾ ಇದೆ. ಆ್ಯಂಡ್ ಅದ್ರ ಜೊತೆಗೆ Vivo X200s ಕೂಡ ಲಾಂಚ್ ಆಗ್ತಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದರಲ್ಲಿ 50+50+50 ಕ್ಯಾಮ್ರಾ ಇರುವಂಥದ್ದು. ಆ್ಯಂಡ್ ವಿವೋದವರು T4 5G ಮೊಬೈಲ್ನ ಲಾಂಚ್ ಮಾಡಿದ್ದಾರೆ. ಒಂದು 22-23 ಸಾವಿರಕ್ಕೆಲ್ಲ ಲಾಂಚ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಒಳ್ಳೆ ಮೊಬೈಲ್ ಅಂತಲೇ ಹೇಳ್ಬೋದು, ಚೆನ್ನಾಗಿದೆ. ನಾನು ವಿಡಿಯೋ ಮಾಡಿದ್ದೀನಿ, ಹೋದ ವಿಡಿಯೋ ಕೂಡ ಇದೇ ಆಗಿತ್ತು. ಸೊ ನೀವು ಹೋಗಿ ನೋಡ್ಬೋದು, ನಾನು ಐ ಬಟನಲ್ಲಿ ಹಾಕ್ತೀನಿ ಆ್ಯಂಡ್ ಡಿಸ್ಕ್ರಿಪ್ಷನ್ ಕೂಡ ಹಾಕಿರ್ತೀನಿ, ನೀವು ಹೋಗಿ ನೋಡ್ಬೋದು ಅದ್ರ ಬಗ್ಗೆ. ಒಂದು 22-23 ಸಾವಿರಕ್ಕೆ ಚೆನ್ನಾಗಿದೆ ಮೊಬೈಲು. ಆ್ಯಂಡ್ ಇದರಲ್ಲಿ ಸಿಕ್ಕಾಪಟ್ಟೆ ಬಿಗ್ ಬ್ಯಾಟ್ರಿ ಅಂತಲೇ ಹೇಳ್ಬೋದು, ತುಂಬ ದೊಡ್ಡ ಬ್ಯಾಟ್ರಿ, 7300 mAh battery capacity ಇದೆ. 90 watt fast charging ಕೂಡ ಇದರಲ್ಲಿ ಇರುವಂಥದ್ದು. ಆ್ಯಂಡ್ ನ್ಯೂ ಲಾಂಚಿಂಗ್ ಬಗ್ಗೆ ನೋಡೋದಾದರೆ CMF Phone 2 Pro launching on April 28 ಅಂತಲೇ ಹೇಳ್ಬೋದು. ಏಪ್ರಿಲ್ 28ಕ್ಕೆ ಲಾಂಚ್ ಆಗ್ತಿದೆ ಈ ಮೊಬೈಲು. ಅದೇ ರೀತಿಯಾಗಿ ಹಿಂದೆಗಡೆ ಬ್ಯಾಕ್ ಡಿಸೈನ್ ನೀವು ಏನು ನೋಡ್ತಾ ಇದ್ದೀರಾ ಅದೇ ರೀತಿಯಾಗಿ ಸ್ಕ್ರೂ ಎಲ್ಲ ಕೊಟ್ಟಿದ್ದಾರೆ. ಅದನ್ನು ಬಿಚ್ಬಿಟ್ಟು ನಾವು ಬೇರೆ ಪ್ಯಾನಲ್ ಕೂಡ ನಾವು ಅಟ್ಯಾಚ್ ಮಾಡ್ಬೋದು, ಕಸ್ಟಮೈಸ್ ಮಾಡಿ ಮೊಬೈಲ್ನೇ ಕಸ್ಟಮೈಸ್ ಮಾಡ್ಬೋದು. ಆ್ಯಂಡ್ ಡೈಮೆನ್ಸಿಟಿ 7300 ಪ್ರೋನಲ್ಲಿ ನಿಮಗೆ ಚಿಪ್ಸೆಟ್ ಸಿಗುವಂಥದ್ದು ಇದರಲ್ಲಿ. ಆ್ಯಂಡ್ iQOO Z9 turbo ಮತ್ತು ಟರ್ಬೋ ಪ್ರೋ ಚೈನಾದಲ್ಲಿ ರಿಲೀಸ್ ಮಾಡಬೇಕು ಅಂತ ಹೊರಟಿದ್ದಾರೆ ಈಗ. ಆ್ಯಂಡ್ ಇದರ ಪ್ರೊಸೆಸರ್ ಬಂದು ಹೆವಿ ಪ್ರೊಸೆಸರ್ ಅಂತ ಹೇಳ್ಬೋದು, ಒಂದು ಮಿಡ್ ರೇಂಜ್ ಅಂದರೆ ಬಜೆಟ್ ಫೋನ್ ಅಂತಾನೆ ಹೇಳ್ಬೋದು. ಇನ್ನು ರೆಡ್ಮಿ ಟರ್ಬೋ 4 ಪ್ರೋ ಬಂದ್ಬಿಟ್ಟು ನಾಳೆನೇ ರಿಲೀಸ್ ಆಗ್ತಿದೆ ಚೈನಾದಲ್ಲಿ. ಆ್ಯಂಡ್ ಇಂಡಿಯಾದಲ್ಲಿ ಬಂದ್ಬಿಟ್ಟು ಪೋಕೋ F7 rebranding ಆಗಿ ಇಂಡಿಯಾದಲ್ಲಿ ಬರುತ್ತೆ. ಇವರ ಈ ಚೈನಾ ಮಾಲ್ಗಳೇ ಅರ್ಥ ಆಗಲ್ಲ, ಯಾವ್ದ್ಯಾವ್ದಕ್ಕೆ ಯಾವ್ದ್ಯಾವ್ದು ಅಟ್ಯಾಚ್ ಮಾಡ್ಬಿಟ್ಟು ಇಂಡಿಯಾದಲ್ಲಿ ಬಿಡ್ತಾರೆ. ಅಲ್ಲೇ ಒಂಥರ ಬಿಡ್ತಾರೆ, ನಮ್ಮ ಇಂಡಿಯಾಗೆ ಒಂಥರ ಬಿಡ್ತಾರೆ. ಇವರೆಲ್ಲ ಎಲ್ಲ ಅಣ್ತಮ್ದಿರಿದ್ದಂಗೆ ಈ ಒನ್ ಪ್ಲಸ್ಸು, ಈ ರೆಡ್ಮಿ, ವಿವೋ ಮತ್ತು ಇದು ಯಾವುದು ಇನ್ನೊಂದು ಯಾವುದೋ ಹೇಳಿದ್ನಲ್ಲಪ್ಪ iQOO, ಇವರೆಲ್ಲ ಅಣ್ತಮ್ದಿರೋ ಒಂದೇ ಬ್ರ್ಯಾಂಡು, ಅಂದರೆ ಓನರು ಒಬ್ಬನೇ, ಬಟ್ ಬ್ರ್ಯಾಂಡ್ ಹೆಸರು ಮಾತ್ರ ಬೇರೆ ಬೇರೆ. ಆ್ಯಂಡ್ ಫ್ರೆಂಡ್ಸ್, ಈಗ ಲೀಕ್ಸ್ ಆ್ಯಂಡ್ ರೂಮರ್ ಬಗ್ಗೆ ನೋಡೋಣ. ಇವಾಗ Moto Edge 60 Pro variant release ಆಗಬೇಕು ಅಂತ ಹೊರಟಿದೆ. ಆ್ಯಂಡ್ ಇದರ ಸ್ಪೆಸಿಫಿಕೇಷನ್ ಕೆಲವೊಂದು ಲೀಕ್ ಆಗಿದೆ ಅಂತಲೇ ಹೇಳ್ಬೋದು. ಅದೇನು ಅಂತ ಇಂಟ್ರೆಸ್ಟಿಂಗ್ ಆಗಿದೆ, ಅದೇನು ಅಂತ ನೋಡೋದಾದರೆ ಡೈಮೆನ್ಸಿಟಿ 8350 ಇರುವಂಥದ್ದು, 6.67 inch pOLED display ಇರುವಂಥದ್ದು, 120 Hz refresh rate, 50 MP 50 MP ಮತ್ತು 10 MP 3x telephoto ಸಿಗುವಂಥದ್ದು, 50 MP selfie camera, 6000 mAh battery ಇರುವಂಥದ್ದು, 90 watt wire charger, Android 15, 3+4 update policy ಇದೆ, 3 ವರ್ಷ major update, 4 years security update ಸಿಗುವಂಥದ್ದು. ಆ್ಯಂಡ್ ಡ್ಯೂಯಲ್ ಸಿಮ್ಮಲ್ಲಿ ಬರುತ್ತೆ ಮತ್ತು NFC ಕೂಡ ಇದರಲ್ಲಿ ಇರುವಂಥದ್ದು. ಒಳ್ಳೆ ನೈಸ್ ಮೊಬೈಲ್ ಅಂತಲೇ ಹೇಳ್ಬೋದು. ಬಟ್ ಪ್ರೈಸ್ ಎಷ್ಟಿದೆ ಅಂತ ಯಾವುದೇ ರೀತಿ ಲೀಕ್ ಆಗಿಲ್ಲ. ಈ ವಿಷಯ ಇನ್ನೊಂದು ಅಪ್ಡೇಟ್ ಹೇಳ್ತೀನಿ. ಇದಕ್ಕೆ ನಗಬೇಕೋ ಅಳಬೇಕೋ ಅನ್ನೋದೇ ಗೊತ್ತಾಗಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮ ಜನಗಳು ಯಾವ್ದ್ಯಾವ್ದಕ್ಕೆ ಫಂಡಿಂಗ್ ಮಾಡ್ತಾರೆ ಅಂತಲೇ ಗೊತ್ತಾಗಲ್ಲ. ಈ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಕೊಲಂಬಿಯಾ ಯೂನಿವರ್ಸಿಟಿಯ ಡ್ರಾಪ್ಔಟ್ ಸ್ಟೂಡೆಂಟ್ಸ್ ಬಂದ್ಬಿಟ್ಟು ಒಂದು ಆ್ಯಪ್ನ ಕಂಡಿಡ್ತಾರೆ, ಕ್ಲೂಲಿ ಅಂತ. ನೀವು ನೋಡ್ತಾ ಇರ್ಬೋದು.
ಸೊ ಈ ಆ್ಯಪ್ ಮುಖಾಂತರ ನಾವು ಯಾವುದನ್ನು ಬೇಕಾದ್ರೂ ಚೀಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಎಕ್ಸಾಮಲ್ಲಿ ಕಾಪಿ ಹೊಡೆಯೋದಾಗಿರ್ಬೋದು, ಇಂಟರ್ವ್ಯೂ ಚೀಟ್ ಮಾಡ್ಬೋದು, ಇನ್ನೂ ಇದೇ ರೀತಿಯಾಗಿ ಚೀಟ್ ಯಾವುದ್ರ ಮೇಲೆ ಬೇಕಾದ್ರೂ ಚೀಟ್ ಮಾಡ್ಬೋದು ಅಂತ ಆ್ಯಪ್ ಇದು. ಆ್ಯಂಡ್ ಇದಕ್ಕೆ ಫಂಡಿಂಗ್ ಕೂಡ ಆಗಿದೆ. ಎಷ್ಟು? 1 ಲಕ್ಷ, 2 ಲಕ್ಷ, 1 ಕೋಟಿ, 2 ಕೋಟಿ ಅಲ್ಲ, $5.3 ಮಿಲಿಯನ್ ಫಂಡಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ಅಂದರೆ ಚೀಟ್ ಮಾಡೋಕ್ಕೂ ಫಂಡಿಂಗ್ ಕೊಡ್ತಾರೆ ಅಂತ ಹೇಳಿದ್ರೆ ಯಪ್ಪ ಏನು ಅಂತಲೇ ಗೊತ್ತಾಗಲ್ಲ ಈ ಕಾಲ. ಇನ್ನೊಂದು ಅಪ್ಡೇಟ್ ಏನು ಅಂತ ನೋಡಿದ್ರೆ, ಚಾಟ್ ಜಿಪಿಟಿನಲ್ಲಿ ಪ್ಲೀಸ್ ಮತ್ತು thank you ಮತ್ತು ಕೆಲವೊಂದು ಸೆಂಟೆನ್ಸು, ವರ್ಡು ಮತ್ತು ಕೆಲವೊಂದು ಲೈನ್ಸ್ ಏನು ನಾವು ಪ್ರಾಸೆಸ್ ಮಾಡ್ತೀವೋ ಅದರಲ್ಲಿ ಅದಕ್ಕೆ ಮಿಲಿಯನ್ಸ್ ಆಫ್ ಡಾಲರ್ ಖರ್ಚಾಗ್ತಿದೆ ಅಂತಲೇ ಹೇಳ್ಬೋದು. ಹೆಂಗೆ ಅಂತ ಹೇಳಿದ್ರೆ ಅದು ಎಲೆಕ್ಟ್ರಿಸಿಟಿ ಬಿಲ್ಲು ಅಷ್ಟು ಬರ್ತಿದೆ ಅಂತಲೇ ಹೇಳ್ಬೋದು. ಜಸ್ಟ್ ಪ್ಲೀಸ್ thank you, ಇವಾಗ ಅದೇನೋ ಪ್ರಾಸೆಸ್ ಮಾಡಿ ನಮ್ಗೆ ಕೊಡುತ್ತೆ ಅಂತ ಇಟ್ಕೊಳ್ಳಿ ಇವಾಗ. ಸೊ ಅದಕ್ಕೆ ನಾವು ಅದು ಕೊಟ್ಟಾದ್ಮೇಲೆ ನಾವು ಪ್ಲೀಸ್ thank you ಅಂತ ಏನೋ ಒಂದು ಸೆಂಡ್ ಮಾಡಿದ್ವಿ. ಸೊ ಅದಕ್ಕೇ ಮಿಲಿಯನ್ಸ್ ಆಫ್ ಡಾಲರು ಖರ್ಚಾಗ್ತಿದೆ ಅಂತಲೇ ಹೇಳ್ಬೋದು. ಇವಾಗ ಇನ್ಸ್ಟಾಗ್ರಾಮ್ ಅವರು ಎಡಿಟ್ಸ್ ಆ್ಯಪ್ನ ರಿಲೀಸ್ ಮಾಡಬೇಕು ಅಂತಿದ್ದಾರೆ. ಇವಾಗ ಯಾವುದು ನೀವು ರೀಲ್ಸ್ ಏನು ಮಾಡ್ತೀರಾ, ಈ ಆ್ಯಪಲ್ಲೇ ನೀವು ಎಡಿಟ್ ಮಾಡ್ಕೊಂಡು ನೀವು ಡೈರೆಕ್ಟಾಗಿ ಪೋಸ್ಟ್ ಮಾಡ್ಬೋದು ನೀವು. ಆ್ಯಂಡ್ ನೆಕ್ಸ್ಟ್ ಈಗ ಮೋಟೋ ಟ್ಯಾಗ್ ಕೂಡ ರಿಲೀಸ್ ಆಗಬೇಕು ಅಂತ ಹೊರಟಿದೆ. ಇವಾಗ ಆ್ಯಪಲ್ ಟ್ಯಾಗ್ ಏನು ನೋಡ್ತಿದ್ದೀರಾ, ಸ್ಯಾಮ್ಸಂಗ್ ಟ್ಯಾಗು, ಆ್ಯಪಲ್ ಟ್ಯಾಗು, ಅದೇ ರೀತಿಯಾಗಿ ಮೋಟೋ ಟ್ಯಾಗ್ ಕೂಡ ಇದೊಂದು 2,500ಕ್ಕೆ ನಿಮಗೆ ಆದಷ್ಟು ಬೇಗ ನಿಮ್ಮ ಕೈಗೆ ಸೇರುತ್ತೆ. ಮತ್ತು ಸ್ಯಾಮ್ಸಂಗ್ನವರು ಗ್ರೀನ್ ಲೈನ್ ಇಶ್ಯೂಗೆ ಸ್ಕ್ರೀನ್ ರಿಪ್ಲೇಸ್ಮೆಂಟ್ ಪ್ರೋಗ್ರಾಮ್ ಮಾಡಿಕೊಂಡಿದ್ರು. ಅದು ಈಗ ಟಿಲ್ ಸೆಪ್ಟೆಂಬರ್ 30ವರೆಗೂ ಇದೆ ಅಂತಲೇ ಹೇಳ್ಬೋದು. ಯಾರ್ಯಾರು ಗ್ರೀನ್ ಸ್ಕ್ರೀನ್ ಇದೆಯೋ ಬೇಗ ಹೋಗಿ ರಿಪ್ಲೇಸ್ಮೆಂಟ್ ಮಾಡ್ಕೊಂಬಿಡಿ. ಆ್ಯಂಡ್ ಇದು ಫ್ರೀ ಕೂಡ ಆಗಿದೆ. ಆ್ಯಂಡ್ ಗೂಗಲ್ನ ಬ್ರ್ಯಾಂಡ್ ಆಗಿರುವಂಥ ಪಿಕ್ಸೆಲ್ ಫೋನ್ಗಳು ಈಗ ವಿಯೆಟ್ನಾಮಿಂದ ಇಂಡಿಯಾಗೆ ಶಿಫ್ಟ್ ಆಗಬೇಕು ಅಂತ ಹೊರಟಿದೆ. ಯಾಕೆ ಅಂತ ಹೇಳಿದ್ರೆ ವಿಯೆಟ್ನಾಮಲ್ಲಿ ಟ್ಯಾರಿಫ್ ಜಾಸ್ತಿ ಆಗಿರೋದ್ರಿಂದ ಇಂಡಿಯಾಗೆ ಬರಬೇಕು ಅಂತ ಅಂದ್ಕೊಂಡಿದ್ದಾರೆ.